ರೈತರು ಸಂಪಾದನೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಯಾವ ಗೌರ್ಮೆಂಟ್ ಕೆಲಸನೂ ವೇಸ್ಟು. ಇಂಜಿನಿಯರಿಂಗ್ ಹೋದ್ರೂ ಅಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ ಅನಿಸ್ತು. ಈಗ ನನಗೆ ತಿಂಗ್ಳಿಗೆ 1,20,000, 1,25,000 ಪೇಮೆಂಟ್ ಆಗುತ್ತೆ.
ಓಕೆ, ಸಂಬಳ
ಒಂದು 85ರಿಂದ 90 ಸಾವಿರದವರೆಗೂ ಸೇವ್ ಮಾಡ್ತೀವಿ.
80.
ಒಂದು ವರ್ಷ ಆದಮೇಲೆ ನಾವು ಮೇಂಟೈನ್ ಮಾಡಿಲ್ಲ ಅಂದರೆ ಇರೋ ಆದಾಯನೂ ಜೊತೆಗೆ ಡಬಲ್ ಕಿತ್ಕೊಂಡು ಹೊಂಟೋಯ್ತದೆ. ಹೇಳಿ BMCನೂ ಮಾಡಿಕೊಟ್ರು ನಮ್ಗೆ. ಈಗ ನನಗೆ ಪರ್ ಡೇ 750 ಲೀಟ್ರ್ ಬರ್ತೈತೆ. ಈಗ 4000, 4100, 4200 ಆ ಥರ ಬರ್ತೈತೆ. ಫ್ಯಾಟಿ SNF ಮೇಲೆ ಇವ್ರದ್ದೆಲ್ಲ ರೇಟು. ನಮ್ಮ ಡೈರಿ ಕಡೆಯಿಂದನೇ ಫೀಡು. ಅದೊಂದು ಮೂಟೆಗೆ ಬಂದ್ಬಿಟ್ಟು 1580 ರೂಪಾಯಿ ಬೀಳುತ್ತೆ. ನೆಕ್ಸ್ಟ್ ಮಂತ್ ಅದು ಕರಾಕುತ್ತೆ. ಅದು ಒನ್ ಟೈಮ್ಗೆ 14 ಲೀಟ್ರ್ ಹಾಲು ಬರುತ್ತೆ. ಗೊರ್ಸ್ಗೆ ಏನಾಯಿತು, ಕೀವು ಆಗ್ಬಿಟ್ಟು ಗೊರ್ಸೆ ಕಳ್ಕೊಂಬಿಡ್ತು.
ಓಕೆ
1,27,000 ದುಡ್ಡು.
ಓಕೆ.
ನಮ್ಮ ದೊಡ್ಡಂಕನಹಳ್ಳಿ ಗ್ರಾಮಕ್ಕೆ ಫಸ್ಟು ಸೀಮೆ ಸಹ ಹಿಂಗೆ ಅವೇ ಅಂತ ತೋರಿಸ್ಕೊಟ್ರು ನಮ್ಮ ಅಪ್ಪಾಜಿ. ಕೆಲವು ಒಂದೊಂದು ಮಿಲ್ಕ್ ಫೀವರ್ ಅಂದ್ಬಿಟ್ಟು ಆಗ್ಬಿಡ್ತವೆ. ಮಿಲ್ಕ್ ಫೀವರ್ ಯಾಕಾಗುತ್ತೆ ಅದು ನನಗೆ ಗೊತ್ತಿರಲಿಲ್ಲ.
ಓಕೆ.
ಅಲ್ಲೋಗಿ ಕೇಳಿದೆ, ಮಿಲ್ಕ್ ಫೀವರ್ ಅಂತ ಆಗುತ್ತೆ ಸರ್ ಅಂದರೆ ಹಸ್ಗಳು ಈಗ ಕರು ಹಾಕಿದ 2 ದಿನಕ್ಕೆ 1 ದಿನಕ್ಕೆ ಗಿಣ್ಣಲ್ಲಿ ಕರೀತಿದ್ದಂಗೆ ಮಲ್ಕೊಂಬಿಡ್ತವೆ, ಕೆಲವು ಸೊತ್ತೆ ಹೋಯ್ತವೆ, ಯಾಕೆ ಆ ಥರ ಫಾಲ್ಟ್ ಆಗುತ್ತೆ ಅಂತ. ಆವಾಗ ಅವ್ರು ಅದನ್ನೇ ಹೇಳಿದ್ದು, ನಿಮ್ಮದು ಹಸು ಕರೆಕ್ಟ್ ಟೈಮಿಗೆ ಗಬ್ಬಾಗಿಲ್ಲ, ಕರೆಕ್ಟ್ ಟೈಮ್ಗೆ ಕರು ಹಾಕಿಲ್ಲ ಅಂದರೆ ಅದೇ ಪ್ರಾಬ್ಲಮ್ ಆಗೋದು. ನಾನು ಅನ್ಕೊಂಡೆ ಸರ್, ಅದು ಆಲೆ 5 ಸೂಲು 6 ಸೂಲು ಆಗೈತಲ್ಲ, ಅದಕ್ಕೆ ಏನೋ ಬಿದೋಗೈತೆ ಸುಸ್ತಾಗಿ. 5 ಸೂಲು 6 ಸೂಲಲ್ಲ, 13 ಸೂಲ್ವರೆಗೂ ಕರಿತೀವಿ ನಾವು.
13,000.
13 ಸೂಲ್ವರೆಗೂ ಕರೆದಿದ್ದೀವಿ, ಏನೂ ಆಗಿಲ್ಲ ಹಸು. ಏಂತಕ್ಕಾಗಿಲ್ಲ? ಅದು ಇನ್ ಟೈಮ್ಗೆ ನಾವು ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಗರ್ಭ ಎಷ್ಟು ನೀಟಾಗಿರುತ್ತೆ
ಗರ್ಭಪಾತ ಆದರೆ ಸಮಸ್ಯೆ ಆಗುತ್ತೆ.
ಸಮಸ್ಯೆ. ಈಗ ನಾವು ಹೀಟ್ ಹಾಕ್ಸಿರ್ತೀವಿ, ಹೀಟ್ ಹಾಕ್ಸ್ದಾಗ ಏನಾಗುತ್ತೆ, ಎಲ್ಲೋ ಈಗ ಈ ಥರ ಕಟ್ಟಾಕ್ಬಿಟ್ಟಿರ್ತೀವಿ, ಇದು ಕೆಡ್ಕೊಂಡಿರ್ತದೆ. ಇನ್ನೊಂದು ಬಂದ್ಬಿಟ್ಟು ಅದ್ರ ಮೇಲೆ ಕಾಲು ಮಾಡಿಬಿಡೋದು. ಕಟ್ಟಾಕಿದ್ದಾವ ಕಟ್ಟಾಕಿದ್ರೆ ಇದೇ ಪ್ರಾಬ್ಲಮ್ಮು. ಅದು ಹೊಟ್ಟೆಗೆ ಏಟಾಯ್ತದೆ. ಹೊಟ್ಟೆಗೆ ಏಟ್ ಏನಂದ್ರೆ ಡೈರೆಕ್ಟ್ ಗರ್ಭನೇ ಏಟಾಗೋದು.
ಹೌದು.
ಅವಾಗೂ ಅದು ಆಚೆಗೆ ಬತ್ತು ಅಂದ್ರೆ ಕರ ಹಸನು ವೀಕು, ಹಾಲು ವೇಸ್ಟು.
ಓಕೆ, ಇದೊಂದು ಡೌಟ್ಸ್ ಇತ್ತು ನಿಮಗೆ.
ಹೌದು, ಅವ್ರು ಕೊಟ್ಟಿದ್ದ information ನಾವು ಗೌರ್ಮೆಂಟ್ ಜಾಬ್ ಮಾಡಿದ್ರು ಸಿಗಲ್ಲ ಅಷ್ಟು ಸಂಪಾದನೆ ಅನ್ಸ್ಬಿಡ್ತು.
ನೆಕ್ಸ್ಟು. ಓಕೆ
ಗೌರ್ಮೆಂಟ್ ಜಾಬ್ ಮಾಡಿದ್ರು ಇಷ್ಟು ಸಂಪಾದನೆ ಸಿಗಲ್ಲ, ನಾನು ಇಂಜಿನಿಯರಿಂಗ್ ಹೋದ್ರೂ ಅಷ್ಟು ಸಂಪಾದನೆ ಮಾಡೋಕ್ಕಾಗಲ್ಲ ಅನಿಸ್ತು. ಅವ್ರು ಆ ಥರ information ಕೊಟ್ಟರು. ಬಟ್ ಅದೇ ರೀತಿ ನಡೀತೈತೆ, ಅದೇ ರೀತಿ ನಡೀತೈತೆ.
ಓಕೆ
ಬಟ್ ಅವ್ರು ಹೇಳೋದನ್ನ ನಾವು ಕರೆಕ್ಟಾಗಿ ಫಾಲೋಪ್ಮೆಂಟ್ ಮಾಡ್ಬೇಕು ಅಷ್ಟೇ.
ಓಕೆ, ಯಾವ ಸಂಸ್ಥೆ ಎಲ್ಲಿರೋ ಸರ್, ಎಲ್ಲಿ ಹೋಗಿದೆ?
ಇದು ಅಕ್ಷಯಕಲ್ಪ ಅಂದ್ಬಿಟ್ಟು ತಿಪಟೂರು ಶಾರದಾ ನಗರದಲ್ಲಿರೋದು, ನಮ್ಮ ಕರ್ನಾಟಕದಲ್ಲಿ.
ಹಾಂ ಹಾಂ, ಟಿಪ್ಪು. ಹ್ಞೂ ಹ್ಞೂ.
ಅವರು ಬೆಳೀತಿದ್ದಂಥ ಮೇವು ಏನಂತ್ರಲ್ಲಿ ಬೆಳೀತಾರೆ ಅಂತ ಡೌಟ್ ಇತ್ತು. ಆಮೇಲೆಲ್ಲ ತೋರಿಸಿದ್ರು ಕರ್ಕೊಂಡೋಗಿ, ಏನಿಲ್ಲ ಅದು ಬರೀ ಈ ಸಗಣಿ ಇದರಲ್ಲೇ ಬೆಳೆಯೋದು.
ಓಕೆ ಓಕೆ.
ನಾವು ಯೂರಿಯಾ ಅಂತೆ, ಪೊಟಾಸ್ ಅಂತೆ, ಅದು ಇದು ತಂದು ತಂದು ಹಾಕ್ತಿದ್ದು ಮುಂಚೆ. ನಾವೀಗ ಅಲ್ಲಿ ನೋಡ್ಕೊಬಂದ್ಬಿಟ್ಟು ಈಗ ನಮ್ಮದು ಗಂಜಲನೇ ನಾವೇನು ಮಾಡ್ತೀವಿ, ಒಂದು ಮಡಕೆ ಥರ ಮಾಡ್ಕೊಂಬಿಟ್ಟು ಮಡಕೆಗೆ ಮರಳು ತುಂಬ್ಕೊಂಡು ಆ ಗಂಜ ತುಂಬಿಸಿ 60 ದಿನ ಆದಮೇಲೆ ಮತ್ತೆ ಅದು ಯೂರಿ ರೀತಿ ಬದಲಾಗುತ್ತೆ.
ಓಕೆ,
ಯೂರಿಕ್ಕಿನ್ನ ಸೂಪರಾಗಿರುತ್ತೆ, ಬಟ್ ಅದು ನಮಗೆ ಹೆಲ್ತ್ಗೆ ಒಳ್ಳೆಯದು.
ಕೆಮಿಕಲ್ ಅಲ್ಲ ಅದು.
ಹಸ್ಕೊಳಿಗೆ ಹೆಲ್ತ್ಗೆ ಒಳ್ಳೆಯದು, ಹಸ್ಗಳಿಂದ ಹಾಲು ಕುಡಿಯೋದ್ರಿಂದ ನಮ್ಗೆ ಹೆಲ್ತ್ಗೆ ಒಳ್ಳೆಯದು. ಕೆಮಿಕಲ್ ಅಲ್ಲ ಅದು.
ಗಂಜಲ.
ಕೆಮಿಕಲ್ ಅಂಶ ಎಲ್ಲ ಹೊಂಟೋಗಿರುತ್ತೆ ಗಂಜಲದಲ್ಲಿ, ಯಾಕೆಂದರೆ ಅದನ್ನ ಡ್ರೈ ಮಾಡಿರ್ತೀವಲ್ಲ. ಅದನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ ನಮಗೆ ಯಾವ ರೀತಿ ಮಾಡಬೇಕು.
ಅದರಿಂದ ಏನು ಬೆನಿಫಿಟ್ಸು ಅವೆಲ್ಲ ಒಂದಿನ ಅವಾಗ.
ಎಷ್ಟು ದಿನ ಹೋಗಿದ್ರು?
ಇವಾಗ 2 ಡೇಸ್ ಮಾಡಿದ್ದಾರೆ, ಮುಂಚೆ ಒಂದಿನ ಇತ್ತು.
ಓಕೆ, ಒಂದು ದಿನ ಒನ್ ಟೈಮ್ ಹೋಗಿ ಬಂದಮೇಲೆ ನೀವು ಆಮೇಲೆ ನಿಮಗೆ ನಿಮ್ಮ ಪಾಡಿಗೆ ನೀವು
ಹಾಂ, ನಮ್ಮ ಪಾಡಿಗೆ ನಾವು ಮಾಡ್ತಾಯಿದ್ದೀವಿ. ಅವರು ಚೆಕಿಂಗ್ ಬರ್ತಾರೆ, ನಾವು ಹೇಳಿದ್ದಂಗೆ ಇವ್ರು ಮಾಡ್ತಾವ್ರ ಇಲ್ವ ಅಂತ ಅವಾಗ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಅಂದರೆ ನೀವು ಸದಸ್ಯತರ ಅಲ್ಲಿ ತಗೊಂಡ್ರಿ ನೀವು?
ಹೌದು, ಸದಸ್ಯತ್ವ ತಗೊಂಡೆ ಅಲ್ಲಿ ನಾನು.
ತಗೊಂಡು ಏನು ದುಡ್ಡು ಕಟ್ಟಬೇಕಾ?
ನಮ್ಮ ಏನಿಲ್ಲ, 1 ರೂಪಾಯಿ ಚಾರ್ಜ್ ಮಾಡಲ್ಲ, ಏನಕ್ಕೂ ಚಾರ್ಜ್ ಮಾಡಲ್ಲ, Free free free.
ಓಕೆ, ಫ್ರೀಯಾಗಿ ಸದಸ್ಯರು ತಗೊಂಡ್ರಿ. Okay, ಅವಾಗ ಎಷ್ಟು ಹಸುಗಳಿದ್ದೆ ಸರ್ ನಿಮಗೆ?
ಆವಾಗ ನನ್ನ ಹತ್ರ ನಾಲ್ಕಿದ್ದು ಅವಾಗ ಪ್ರೊಡಕ್ಷನ್ ಕಡಿಮೆ ಇತ್ತು ನಮ್ಮದು.
4 ಹಸು. ಎಷ್ಟು ಲೀಟ್ರ್ ಬರ್ತಿತ್ತು ಹಾಲು?
ಆವಾಗ ಒಂದು ಟೈಮ್ಗೆ ಒಂದು 20-22 ಲೀಟ್ರ್ ಆಗ್ತಿದ್ದು.
20-22 ಲೀಟ್ರ್ ಹಾಲು ಬರ್ತಿತ್ತು.
ಹೌದೌದು. ಆಮೇಲೆ ಸ್ವಲ್ಪ ಅವರೇ ಲೋನ್ ಸ್ಪೆಷಾಲಿಟಿನೂ ಕೊಟ್ಟರು.
ಹ್ಞೂ
ಆ ಲೋನೆಲ್ಲ ತೊಗೊಂಡು ಹಸ್ಗಳು ಮಾಡಿಕೊಂಡು ಈಗ ಲೋನು ಕ್ಲಿಯರ್ ಆಯ್ತು ಅದ್ರದ್ದು.
ಓಕೆ.
ಅಲ್ಲೇ ಹಾಲಿನ ದುಡ್ಡಲ್ಲೇ ಕಟ್ ಮಾಡ್ಕೊಂತಾರೆ ಲೋನು.
ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಇಂಟ್ರೆಸ್ಟ್ ಇದ್ದರೆ BMC ಮಾಡಿ ಅಂತ ಕೇಳಿದ್ರು.
ಹ್ಞೂ
ಆಯಿತು ಬಿಡಿ ಮಾಡೋಣ ಅಂತೇಳಿ BMCನೂ ಮಾಡಿಕೊಟ್ರು ನಮ್ಗೆ ಅವರೇ.
BMC ನಿಮಗೆ ಈಗ ಮಾಡಿಕೊಟ್ಟಿದ್ದಾರೆ.
ಹಾಂ, ಮಾಡಿಕೊಟ್ಟಿದ್ದಾರೆ.
ಎಷ್ಟು ತಿಂಗಳಾಯ್ತು ಮಾಡಿಕೊಟ್ಟು?
ಈಗ ಒಂದು ವರ್ಷ ಆಯಿತು, ಒಂದು ವರ್ಷ ಕಂಪ್ಲೀಟ್ ಆಯಿತು.
ಒಂದು ವರ್ಷದಿಂದ. ಓಕೆ.
ಅದು ಲೋನ್ ಗೀನೆಲ್ಲ ಅವರೇ ಮಾಡಿಸಿ, ಅವರು ಒಂದು ಕಂಪ್ನಿ ಕಡೆಯಿಂದ ಲೋನೆಲ್ಲ ಕೊಡ್ತಾರೆ ಅವರೇನೆ.
ಹಾಂ, ಓಕೆ. ನೀವೆಷ್ಟು ದುಡ್ಡು ಕಟ್ಟಿ?
ನಾವು 2.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ದು.
2.5 ಲಕ್ಷ.
2.5 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ಮೇಲೆ ಉಳ್ಕೆದೆಲ್ಲ ಲೋನು ಅವರೇ ಇದು ಮಾಡಿ, ಅದಕ್ಕೆ ಶೆಡ್ ಗಿಡ್ಡೆಲ್ಲ ನಾವು ರೆಡಿ ಮಾಡಿಸ್ಕೊಂಡು ಅವ್ರು ಬಂದು ಎಲ್ಲ ಮಾಡಿಕೊಟ್ರು.
ಹ್ಞೂ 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 ಓಕೆ, ಈಗ ಒಂದು BMC ಮಾಡ್ತೀರಿ ಅಂತಂದರೆ ಇಷ್ಟು ಲೀಟ್ರ್ ಹಾಲು ಹಾಕಬೇಕು ಅಂತ ರೂಲ್ಸ್ ಇರುತ್ತೆ?
ಆ ಥರ ಏನಿಲ್ಲ.
ಹಾಂ
ಈಗ ಇವ್ರದ್ದು ಕಾನ್ಸೆಪ್ಟ್ ಬಂದು ಈಗ 5 ಲೀಟ್ರು 10 ಲೀಟ್ರ್ ಹಾಲನ್ನು ತೊಗೊಳಲ್ಲ ಇವರು. ಏಂತಕ್ಕೆ ತೊಗೊಳಲ್ಲ ಅಂದರೆ, ಈಗ ಗಾಡಿ ವೆಹಿಕಲ್ಲು ಮನೆ ಬಾಗಿಲಿಗೆ ಹೋಗುತ್ತೆ, ಅದಕ್ಕೆಲ್ಲ ಕಾಸ್ಟ್ ಆಫ್ ಪ್ರೊಡಕ್ಷನ್ ಲೆಕ್ಕ ಹಾಕೊಂಡ್ರೆ ಮಾರಬೇಕಾದ್ರೆ ಜಾಸ್ತಿ ದುಡ್ಡು ಮಾರಬೇಕಾಗುತ್ತೆ.
ಹ್ಞೂ ಓಕೆ. ಹ್ಞೂ
ಏನಕ್ಕೆ ರೈತರು ಕೂಡ ಅದೇ ದುಡ್ಡನ್ನ ಅನ್ನೋದೊಂದು ಇವ್ರದ್ದು ಇದು.
ಹ್ಞೂ
ಈಗ 5 ಲೀಟ್ರ್, ಈಗ ಒಬ್ಬ 5 ಲೀಟ್ರು ಕೊಡ್ತಾವ್ರೆ ಅಂತಂದರೆ ಆ ಒಂದೂರಲ್ಲಿ 5 ಲೀಟ್ರ್ ಕೊಟ್ಟರೆ ಇವರು ಕಾನ್ಸೆಪ್ಟ್ ಅವ್ರು ಮಾಡಬೇಕಲ್ಲ.
ಹ್ಞೂ ಹ್ಞೂ
ಆರ್ಗಾನಿಕ್ ಮಿಲ್ಕು ಅಂದಾಗ 5 ಲೀಟ್ರಿಗೆಲ್ಲ ಇವರು ಹಾಲು ಕರೆ ಮಿಷಿನ್ ತಂದು, ಮತ್ತು ಚಾಪ್ ಮಾಡೋ ಮಿಷಿನ್ ತಂದು, ಆಮೇಲೆ ಫೆಡಾಕ್ ಫ್ರೀಯಾಗಿ ಬಿಟ್ಟು ಅವರೆಲ್ಲ ಮಾಡೋಕೆ ಹೋಗಲ್ಲ.
ಓಕೆ.
ಅಯ್ಯೋ ಇಷ್ಟ ಇದ್ರೆ ತಗೋ, ಇಲ್ಲ ಹೋಗೇ KMF ಹಾಕತ್ತೀನಿ ಅಂತ ಅಂತಾರೆ.
ಓಕೆ.
ಅದಕ್ಕೆ ಅವ್ರು ಏನು ಮಾಡ್ತಾರೆ, ಈ ಒಂದು 5 ಹಸು 10 ಹಸು ಫಾರ್ಮ್ ಮಾಡಿರ್ತೀವಲ್ಲ, ಯುವ ರೈತರು ಬೆಳಿಬೇಕು, ಆ ರೀತಿ ಒಂದು ಕಾನ್ಸೆಪ್ಟ್ ಅವ್ರದ್ದು.
ಅಂದರೆ ಲೋನ್ ಮಾಡಿಸ್ಕೊಟ್ಟು ಈಗ BMC ಆಗ್ತಾಯಿದೆ. ಎಷ್ಟು ಲೀಟ್ರ್ ಹಾಲು ಬರ್ತಿದೆ ಸರ್?
ಹಾಂ ಹಾಂ, ಈಗ ನನಗೆ ಪರ್ ಡೇ 750 ಲೀಟ್ರ್ ಬರ್ತೈತೆ.
750 ಲೀಟ್ರ್ ಹಾಲು ಬರುತ್ತೆ
ಹೌದು, ಒಂದು 10 ಫಾರ್ಮಿಂದ ಅಷ್ಟಾಗುತ್ತೆ.
ಹತ್ತು ಫಾರ್ಮಿಂದ.
ಹಾಂ ಹಾಂ, BMCಗೆ.
ಓಕೆ,
ನಂದು ಬಂದು ಒಂದು 120 130 ಲೀಟ್ರ್ ಪರ್ ಡೇ ಆಗ್ತೈತೆ.
ಪರ್ ಡೇ.
ಹಾಂ, ಈಗ 10 ಹಸು ಐತೆ, 10 ಹಸುನಲ್ಲಿ 3 ಫುಲ್ ಗಬ್ಬಾಗವೆ, ಹಾಲು ಡ್ರೈ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇನ್ನು 2 ಹಾಲು ಫಲ ಇದ್ದಾವೆ, ಇನ್ನು 5 ಹಸು ಪ್ರೆಸ್ ಕರವು.
ಓಕೆ. ಹಾಂ ಹಾಂ
ಆದ್ದರಿಂದ ಒಂದು 120 ಲೀಟ್ರು ಪರ್ ಡೇ ಹಾಲು ಆಗ್ತೈತೆ ನಮ್ಮದು.
ಓಕೆ. ನೈಟ್ ಬೆಳಗ್ಗೆ ತೊಗೊಂಡೋಗ್ತಾರೆ?
ಹಾಂ, ಇಲ್ಲ, ಬೆಳಿಗ್ಗೆದು ಸಂಜೆದನ್ನ ನೈಟು ಟ್ಯಾಂಕರ್ ಬರುತ್ತೆ, ಅದನ್ನು ಲೋಡ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ.
ಹ್ಞೂ Okay. Payment sir?
Daily payment, Daily payment ಇವ್ರದ್ದು.
Daily payment. ಹ್ಞೂ.
10 ಡೇಸ್ ಪೇಮೆಂಟು ಮಾಡಲ್ಲ ಇವರು. 10 ಡೇಸ್ ಏನು ಪೇಮೆಂಟ್ ಮಾಡಲ್ಲ ಅಂದರೆ ಕೆಲವು ಲೋನ್ ತಗೊಂಡಿರ್ತಾರೆ, ಮತ್ತು ಇವ್ರ ಕಡೆಯಿಂದ ಫೀಡ್ ಸಪ್ಲೈ ಐತೆ, ಫೀಡ್ ಸಪ್ಲೈ ಐತೆ, ಮತ್ತು ಫಾರ್ಮ್ ಸಪ್ಲೈ ಅಂದ್ಬಿಟ್ಟು ಈ ಕ್ಯಾನು ತೊಳೆಯೋಕ್ಕೆ ನಾವೇನು ಮಾಡ್ತೀವಿ, ಸೋಪ್ ಆಯಿಲು, ಸೋಪು, ಈ ಬಟ್ಟೆ ಸೋಪು ಇಲ್ಲ ವಿಮ್ ಸೋಪು ಏನಾರು ಒಂದು ಯೂಸ್ ಮಾಡ್ತೀವಿ.
ಓಕೆ.
ಅದನ್ನೆಲ್ಲ ಯೂಸ್ ಮಾಡಬಾರ್ದು. ಅದರಲ್ಲಿರೋ ಇದನ್ನೆಲ್ಲ ನಾವು ಹಸ್ಗಳು ಕೊಟ್ಟಂಗೆ ಆಗುತ್ತೆ.
ಓಕೆ.
ಅದರಲ್ಲಿ ವೈರಸ್ ಜಾಸ್ತಿ ಬರುತ್ತೆ ಆ ಸೋಪ್ಗಳಲ್ಲಿ. ಅದನ್ನ ಹಾಕ್ತೆ ಕೆತ್ತಲಿಗೆ, ಕೆತ್ತಲಲ್ಲಿ ಹುಣ್ಣಾಗೋದು, ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹ್ಞೂ.
ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅದಕ್ಕೆ ಅಂತಲೇ ಅವ್ರ ಹತ್ರನೇ ಈ ಮೈಸೂರು ಸ್ಯಾಂಡಲ್ವ್ರದ್ದು ಸೋಪ್ ಆಯಿಲ್ ಬರುತ್ತೆ, ಅದನ್ನು ಕೊಡ್ತಾರೆ.
ಓಕೆ.
ಪ್ಲಸ್ಸು ಆಲ್ಕಲಿ ಆಸಿಡ್ ಬರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅವರೇ ಕೊಡ್ತಾರೆ.
ಹ್ಞೂ. ಓಕೆ.
ಅವೆಲ್ಲ ಫಾರ್ಮ್ ಸಪ್ಲೈ ಇರುತ್ತೆ. ಪ್ಲಸ್ಸು ನಮ್ಗೆ ಏನಾರು ಈಗ ಮಿಲ್ಕಿಂಗ್ ಮಿಷಿನ್ ಏನೋ ಪ್ರಾಬ್ಲಮ್ ಆಗ್ಬಿಡ್ತು ಅಂದರೆ ಅವ್ರ ಕಡೆಯಿಂದ ಸರ್ವಿಸ್ ಫ್ರೀ ಇದೆ, ಅದನ್ನೆಲ್ಲ ತೋರಿಸ್ತೀನಿ. ಮಿಷಿನ್ ಎಲ್ಲ ಇದೆ, ಅವೆಲ್ಲ ಆಸಿಡು ಅವೆಲ್ಲ ಇದೆ, ಎಲ್ಲ ತೋರಿಸ್ತೀನಿ.
ಹ್ಞೂ.
ಅದು ಅದನ್ನೆಲ್ಲ ಕೊಡ್ತಾರೆ ಅವರು.
ಓಕೆ.
ಹಂಗಾಗಿ ಅವ್ರು ಏನು ಮಾಡ್ತಾರೆ, 10 ಡೇಸ್ದು ಹೋಲ್ಡ್ ಮಾಡ್ತಾರೆ. ಹೋಲ್ಡ್ ಅಂದರೆ ಹೆಂಗೆ ಮಾಡ್ತಾರೆ, ಇವಾಗ 1ನೇ ತಾರೀಕಿಂದ 10ನೇ ತಾರೀಕುವರೆಗೆ ಹಾಲು ಹಾಕಿದ ದುಡ್ಡನ್ನ 11ನೇ ತಾರೀಕಿನ ಕಂಟಿನ್ಯೂ ಮಾಡ್ತಾರೆ.
ಓಕೆ.
10 ಡೇಸ್ದು ರೊಟೇಷನ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ.
ಆ ಥರ ಪೇಮೆಂಟ್ ಇರೋದು. ಯಾಕೆ 10 ಡೇಸ್ ರೊಟೇಷನ್ ಆಗುತ್ತೆ? ಹಿಂಗೆ ಲೋನ್ ಈ ಕೈ ಎತ್ಬಿಟ್ರೆ ಈಗ ಪಾಪ ಅವ್ರು ಯಾರು ಹೋಗಿ ಕೇಳ್ತಾರೆ, ಯಾವ ಗ್ಯಾರಂಟಿ ಮೇಲೆ ಕೊಟ್ಟಿರ್ತಾರೆ, ಯಾವ ಗ್ಯಾರಂಟಿ ಮೇಲೆ ಅವ್ರು ಲೋನ್ ಕೊಡ್ತಾರೆ ಅಂದರೆ ಒಬ್ಬ
ಹೌದು. ಹೌದು.
ನಂಬಿಕೆ ಮೇಲೆ ಲೋನ್ ಕೊಡೋದು. ಈ ಯಾರ ಹತ್ರನೂ ಅಗ್ರಿಮೆಂಟ್ ಸೈನ್ ಮಾಡಿಸ್ಕೊಳ್ಳಲ್ಲ, ಇಲ್ಲ ಅದು ಕೊಡಿ ಇದು ಕೊಡಿ ಮನೆ ಪತ್ರ ಕೊಡಿ ಅವೆಲ್ಲ ಏನು ಕೇಳಲ್ಲ ಅವರು.
ಹೌದು.
ನಂಬಿಕೆ ಮೇಲೆ ಒಂದು ಹಸುಗೆ 60,000ದಂಗೆ ಲೋನ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಪ್ಲಸ್ ಇನ್ಸೂರೆನ್ಸ್ ಫೆಸಿಲಿಟಿನೂ ಐತೆ ಅವ್ರ ಹತ್ರ.
ಓಕೆ.
ಬಟ್ ಏನಂದರೆ ಗೌರ್ಮೆಂಟ್ ಡೈರಿಲಿ ಆಫ್ ಚಾರ್ಜ್ ಅವ್ರದ್ದಿರುತ್ತೆ, ಆಫ್ ಚಾರ್ಜ್ ನಮ್ದಿರುತ್ತೆ. ಇವ್ರದ್ದು ಪ್ರೈವೇಟ್ ಆಗಿರೋದ್ರಿಂದ ಫುಲ್ ಚಾರ್ಜ್ ನಮ್ಮದೇನೆ ಇನ್ಸೂರೆನ್ಸ್ಗೆ.
ನಿಮಗೆ ಪೇಮೆಂಟ್, ಡೈಲಿ ಪೇಮೆಂಟ್ ಅಂದರೆ ಎಷ್ಟು ಬರ್ತಿದೆ?
ಡೈಲಿ ಪೇಮೆಂಟ್ ಈಗ 4,000, 4,100, 4,200 ಆ ಥರ ಬರ್ತಾಯಿದೆ. ಫ್ಯಾಟ್ SNF ಮೇಲೆ ಇವ್ರದ್ದೆಲ್ಲ ರೇಟು.
ಓಕೆ.
ಇವ್ರದ್ದು ಮಿನಿಮಮ್ಮು 3.0 8.0 ಇರಬೇಕು ಫ್ಯಾಟ್ SNF.
Okay.
Fat ಬಂದು 3.0 ಮಿನಿಮಮ್ಮು, ಮ್ಯಾಕ್ಸಿಮಮ್ಮು 5.5 ಬರ್ತೈತೆ.
ಬರ್ತಿದೆ, ಕರೆಕ್ಟಾಗಿದೆ.
ಅವೆಲ್ಲ ತೋರಿಸ್ತೀನಿ ಚೆನ್ನಾಗಿ, ಅದೆಲ್ಲ ಏನು ತೊಂದರೆ ಇಲ್ಲ.
ಹಾಗಾದರೆ ತಿಂಗಳಿಗೆ ಎಷ್ಟು ಸರ್ ಹಂಗಾರೆ ನಿಮ್ಮ ಸಂಬಳ
ಈಗ ನನಗೆ ತಿಂಗ್ಳಿಗೆ 1,20,000 1,25,000 ಪೇಮೆಂಟ್ ಆಗುತ್ತೆ.
ಪೇಮೆಂಟ್ ಆಗುತ್ತೆ? ಎಷ್ಟು ಖರ್ಚು ಮಾಡ್ತೀರಾ?
ಹೌದು. ಇದರಲ್ಲಿ ಖರ್ಚು ಬಂದ್ಬಿಟ್ಟು ನಮಗೆ ಸ್ವಂತ ಹುಲ್ಲಿದ್ರೆ, ಸ್ವಂತ ನೇಪಿಯರು ಜೋಳಕಡ್ಡಿ ನಾವೇ ಸ್ವಂತ ಬೆಳ್ಕೊಂಡಿದ್ರೆ ನಮಗೆ ಖರ್ಚು ಅದರಲ್ಲಿ ಏನೂ ಬರಲ್ಲ.
ಹ್ಞೂ. ಓಕೆ.
ಏನಕ್ಕೆ ಬರಲ್ಲ, ನೀರು ಸ್ವಂತ ಇರುತ್ತೆ.
ಹೌದು.
ಮತ್ತು ಯೂರಿಯಾ ಆ ಥರ ಎಲ್ಲ ಉಪ್ಪೆಲ್ಲ ತರಂಗಿಲ್ಲ. ಏಂತಕ್ಕೆ ತರಂಗಿಲ್ಲ, ಹಸಿನ ಗಂಜಲ ಐತೆ, ಸಗಣಿ ಐತೆ, ಅದು ಹಾಕಿದ್ರೆ ಯೂರಿಯಾ ಹಾಕ ಬೆಳೆಯೋದ್ಕಿಂತ ಸೂಪರಾಗಿ ಬರುತ್ತೆ ಅದರಲ್ಲಿ.
ಹ್ಞೂ. ಹೌದು.
ಅದರಲ್ಲಿ 1 ರೂಪಾಯಿನೂ ಇಲ್ವಾ, ಅದು ಲಾಭನೇನೋ ನಮಗೆ, ಖರ್ಚಿಲ್ವಾ.
ಲಾಭ. ಓಕೆ.
ಪ್ಲಸ್ ಏನಂದರೆ ನಾವೀಗ ಇಲ್ಲೆಲ್ಲ ಫ್ರೀ ಒಂದು 10 ನಿಮಿಷ ಫ್ರೀಯಾಗಿ ಹೋಗಿ ನೀರು ನೋಡ್ಕೊಂಡು ನೀರು ಹಾಯಿಸ್ಬಿಟ್ಟು ಮನೆಗೆ ಬಂದು ರೆಸ್ಟ್ ಮಾಡ್ಬೋದು. ಅದರಲ್ಲೇನು 1 ರೂಪಾಯಿ ಖರ್ಚಿರಲ್ಲ.
ಓಕೆ.
ಏನೋ ರೋಟ್ರಿನೂ ಓಡಿಸಂಗಿಲ್ಲ. ಯಾವಾಗ ಜೋಳ ಬಿತ್ತಾಗ ಮಾತ್ರ ರೋಟ್ರಿ ಓಡಿಸ್ತೀವಿ. ಅದೇ 3 ತಿಂಗ್ಳಿಗೆ ಒಂದ್ಸಲಿ ಖರ್ಚು ಬರೋದು ನಮಗೆ ಜೋಳ ಬಿತ್ತರೆ.
ಓಕೆ.
ನೇಪಿಯರ್ ಆದರೆ ವರ್ಷ ಪೂರ್ತಿ ಬರ್ತಾ ಇರುತ್ತೆ, ನಾವು ಕಟ್ ಮಾಡ್ದಂಗೆ ಕಟ್ ಮಾಡ್ದಂಗೆ ಬರ್ತಾ ಇರ್ತದೆ. ಹಂಗಾಗಿ 1 ರೂಪಾಯಿ ಖರ್ಚು ಬರಲ್ಲ. ಈ ಹಸಿಗೆ ಫೀಡ್ ಬಂದ್ಬಿಟ್ಟು ನಮಗೆ ಡೈರಿ ಕಡೆಯಿಂದನೇ ಕೊಡ್ತಾರೆ, ನಮ್ಮ ಡೈರಿ ಕಡೆಯಿಂದನೇ ಫೀಡು.
ಓಕೆ.
ಅದೊಂದು ಮೂಟೆಗೆ ಬಂದ್ಬಿಟ್ಟು 1580 ರೂಪಾಯಿ ಬೀಳುತ್ತೆ.
ಓಕೆ.
ಅದರಲ್ಲಿ ಎಲ್ಲ ಥರ ಪ್ರೋಟೀನ್ ಅಂಶ ಇರುತ್ತೆ, ಎಲ್ಲ ರೀತಿ ಪ್ರೋಟೀನ್ ಅಂಶ. ಈಗ ಒಂದು ಹಸಿಗೆ, ಈಗ ನಮ್ಮ ಮನ್ಸಿಗೆ ಒಂದೇ ಥರ ತಿನ್ನೋಕ್ಕಾಗಲ್ಲ. ಇವತ್ತು ಮುದ್ದೆ ತಿಂದರೆ ನಾಳೆಗೆ ಚಿತ್ರಾನ್ನ ತಿನ್ನಲೇಬೇಕಲ್ವ, ಆ ಥರ ಈ ಥರ ಎಲ್ಲ ರೀತಿ ಪ್ರೋಟೀನ್ ಅಂಶ ಇರುತ್ತೆ ಇದಕ್ಕೆ. ಅದು ಅಲ್ಲೇ ಡಿಡಕ್ಟ್ ಮಾಡ್ಕೊಂತಾರೆ ದುಡ್ಡನ್ನೆಲ್ಲ ಆಲಮ್ ಪೇಮೆಂಟಲ್ಲಿ. ಅದೊಂದು ತಿಂಗ್ಳಿಗೆ ಒಂದು 30,000 ರಿಂದ 32,000 ಖರ್ಚಾಗುತ್ತೆ. ಅಷ್ಟು ಬಿಟ್ಟರೆ ನನಗೆ ಬೇರೆ ಏನು ಖರ್ಚು ಬರೋಲ್ಲ. ಇನ್ನು ಮನೆ ಖರ್ಚುಗಳೇ
1,20,000ದಲ್ಲಿ ನಿಮಗೆ 10,000 ಖರ್ಚಾಗಿ 80
ಒಂದು 30,000 ರಿಂದ 32,000, ಇನ್ನೂ ಒಂದು 85,000 ರಿಂದ 90,000ದವರೆಗೂ ಸೇವ್ ಮಾಡ್ತೀವಿ.
ಸೇವ್ ಮಾಡ್ಕೊಳ್ತೀರ ನಿಮಗೆ.
100ಕ್ಕೆ 100 ಭಾಗ ಸೇವ್ ಮಾಡ್ತೀವಿ.
ಹ್ಞೂ ಹ್ಞೂ ಅದು ಈಗ ಒಂದು ವರ್ಷದಿಂದ ನಿಮ್ಗೆ ಇಷ್ಟು ಬರ್ತಿದೆ.
ಅಂದರೆ ಹೌದು ಹೌದು ಹೌದು, ಹಸ್ಗಳು ಜಾಸ್ತಿ ಮಾಡಿದ್ಮೇಲೆ ಅಷ್ಟು ಬರ್ತಿತ್ತು.
ಯಾಕೆಂದರೆ ಹಸುಗಳು ಜಾಸ್ತಿ ಆಗಿದೆ.
ಮುಂಚೆ ಎಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಬರ್ತಿತ್ತು.
ಹ್ಞೂ ಹ್ಞೂ
ಅದು ಅದೇ ದುಡ್ಡನ್ನೇ ನಾನು ಹಸ್ಗಳಿಗೆ ಬಂಡವಾಳ ಹಾಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ ಓಕೆ ಸರ್, ನೀವು ಏನೀಗ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ, ಹಸುಗಳು ತರ್ತಾ ಇದ್ದೀರಿ, ಅದೇ ದುಡ್ಡಲ್ಲಿ ಹಸುಗಳು ಇನ್ನೂ ಎಕ್ಸ್ಟ್ರಾ ಮಾಡ್ತಾ ಇದ್ದೀರಾ?
ಹೌದು, ಮಾಡ್ತಾಯಿದ್ದೀವಿ. ಈಗ ಮತ್ತೆ ಫ್ರೀ ಸ್ಟಾಲ್ ಪ್ಲ್ಯಾನಿಂಗ್ ಐತೆ. ಈಗ ಅವ್ರ ಹತ್ರ ಟೈಮ್ ತೊಗೊಂಡಿದ್ದೀನಿ ನಾನು, ಒಂದು 6 ತಿಂಗಳು ಟೈಮ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಫ್ರೀ ಸ್ಟಾಲ್ ಪ್ಲ್ಯಾನಿಂಗು, ಅಲ್ಲಿ ಫ್ರೀ ಸ್ಟಾಲ್ ಪ್ಲ್ಯಾನಿಂಗ್ ಮಾಡಿದ್ಮೇಲೆ ಈಗ 10 ಹಸು ಇಲ್ವೋ ಅದಕ್ಕೆ ಇನ್ನೊಂದು 10 ಹಸು ಮಾಡ್ಕೊಳ್ಳೋದು, ಒತ್ತು ಒಂದು 20 ಹಸು ಮಾಡ್ಕೊಳ್ಳೋದು.
ಓಕೆ ಓಕೆ ಓಕೆ. ಆ ಸಂಸ್ಥೆಗೆ ಹಾಲು ಹಾಕೋದ್ರಿಂದ ನಿಮಗೆ ತಿಂಗ್ಳಿಗೆ ಒಂದು 80,000 ರೂಪಾಯಿ ತಿಂಗ್ಳಿಗೆ ಬರ್ತಿದೆ.
ಖಂಡಿತ ಖಂಡಿತ ಸೇವ್ ಆಗುತ್ತೆ.
ಓಕೆ, ಏನು ಅನಿಸುತ್ತೆ ಸರ್ ಈ ಪೇಮೆಂಟು? ನೀವು ಯಾವುದೇ ಒಳ್ಳೆ ಗೌರ್ಮೆಂಟ್ ಜಾಬ್ ತೊಗೊಂಡಿದ್ರೆ ಸಿಗ್ತದೆ?
ಯಾವುದೇ ಕಾರಣಕ್ಕೂ ಆಗಲ್ಲ ಬಿಡಿ.
ಹಾಂ ಹಾಂ
ರೈತರು ಸಂಪಾದನೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಯಾವ ಗೌರ್ಮೆಂಟ್ ಕೆಲಸನೂ ವೇಸ್ಟು.
ಹ್ಞೂ ಓಕೆ, ಹೈನುಗಾರಿಕೆಯಲ್ಲಿ ಒಳ್ಳೆ ರೀತಿ ಆರ್ಗ್ಯಾನಿಕ್ ಆಗಿ.
ಹೈನುಗಾರಿಕೆಯಲ್ಲಿ ಒಳ್ಳೆ ಆದಾಯ ಐತೆ, ಬಟ್ ಅದ್ರ ರೀತಿ ನಾವು ಮೇಂಟೆನೆನ್ಸ್ ಮಾಡ್ಬೇಕಷ್ಟೇ.
ಓಕೆ.
ಬರೀ ಆದಾಯ ನೋಡ್ಕೊಂಡಿರ್ತೀನಿ ಅಂದರೆ ಹೋಗ್ಬಿಡ್ತವೆ. ಆದಾಯ ಎಷ್ಟು ಒಂದು ವರ್ಷ ಬರ್ತದೆ, ಒಂದು ವರ್ಷ ಆದಮೇಲೆ ನಾವು ಮೇಂಟೈನ್ ಮಾಡಿಲ್ಲ ಅಂದರೆ ಇರೋ ಆದಾಯನೂ ಜೊತೆಗೆ ಡಬಲ್ ಕಿತ್ಕೊಂಡು ಹೊಂಟೋಯ್ತದೆ.
ಹ್ಞೂ ಹ್ಞೂ ಓಕೆ
ನಾವು ಅದೇ ರೀತಿ ವರ್ಷ ಪೂರ್ತಿ ಮೇಂಟೈನ್ ಮಾಡ್ಬೇಕು ಅದನ್ನ.
ಓಕೆ. ನಿಮ್ಮಲ್ಲಿರೋ ಹಸುಗಳೆಲ್ಲ ಸರ್ ಎಷ್ಟೆಷ್ಟು ಸೂಲಾಗಿದೆ?
ಈಗ ನನ್ನ ಹತ್ರ ಕೆಲವು, ಇದು ಬಂದು 5ನೇ ಸೂಲು,
ಹ್ಞೂ
ಇದು ಬಂದ್ಬಿಟ್ಟು ಆಲೆ 6ನೇ ಸೂಲು.
ಓಕೆ.
ಎಲ್ಲ ಸೂಲ್ನ ಹಸುಗಳೇ ಇವೆ ಜಾಸ್ತಿ ನನ್ನ ಹತ್ರ, ಕನ್ಪಡ್ಡೆ ಯಾವೂ ಇಲ್ಲ. 3ನೇ ಸೂಲ್ ಮೇಲ್ಗಡೆನೇ ಎಲ್ಲ ಇರೋದು.
ಎಷ್ಟು ವರ್ಷ ಇಟ್ಕೊಳ್ತೀರಾ ನೀವು?
ಈಗ ಈ ಹಸು ತಂದು ನಾನು ಆಲೆ ಹೆಚ್ಚು ಕಮ್ಮಿ 3 ವರ್ಷ ಆಯಿತು.
ಹ್ಞೂ ಹ್ಞೂ
ಅಲ್ಲೇ 2 ಕರಾವು ಕುಡ್ಕೊಂಡಿದ್ರು ಅವರು. ಈಗ ನನ್ನ ಹತ್ರ ಈಗ ಕರ ಇನ್ನೊಂದು 15 ದಿನದಲ್ಲಿ ಕರು ಹಾಕುತ್ತಿದ್ದು.
ಓಕೆ.
ಈಗ ಇನ್ನು 15 ದಿನದಲ್ಲಿ ಕರು ಹಾಕಿದ್ರೆ 5 ಸೂಲು 6 ಸೂಲು ಆಗೋಗುತ್ತಿದ್ದು. ಹಾಗಾಗಿ ನಾವು ಹಸುಗಳಿಗೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗ್ಬಾರ್ದು. ಏಂತಕ್ಕೆ ಮಾಡಬಾರ್ದು, ಹೆಣ್ಗರು ಹಾಕಿದ್ರೆ ಚೆನ್ನಾಗಿ ಬೆಳೆಸ್ಕೊಬೇಕು. ಈಗ ನನ್ನ ಹತ್ರ ಬೆಳೆಸ್ತಾ ಇದ್ದೀನಿ, ಒಂದು ಕರುನೇ 25,000 ಕೇಳಿದ್ರು.
ಹ್ಞೂ ಹ್ಞೂ
ಬರೀ ಒಂದು ತಿಂಗಳು ಕರ ನನ್ನ ಹತ್ರ 25,000 ಕೇಳಿದ್ರು.
ಓಕೆ.
ಆ ಥರ ನಾವೇ ಬೆಳೆಸ್ಕೊಂಡು ಸಾಕಂಡ್ರೆ ಬೇರೆಯವ್ರಿಗೆ ಕೊಟ್ಟಿದ್ದ ದುಡ್ಡನ್ನ ಅದ್ರಲ್ಲಿ ಮೋಸ ಹೋಗೋದಕ್ಕಿಂತ ಕೆಲವು ಮೋಸನೂ ಆಯ್ತವೆ ಹಸ್ಕೊಳ್ತಾರತ್ತವು. ನಮ್ಮ ಹತ್ರ ಆಲ್ಮೋಸ್ಟ್ ಹೆಣ್ಗರು ಹಾಕೋದೇ ಕಡಿಮೆ, ಯಾಕೋ ಗೊತ್ತಿಲ್ಲ.
ನಿಮ್ಮ
ನಮ್ಗೆ ಬರೀ ಗಂಡ್ಗರುಗಳೇ, ಬರೀ ಓರಿನೇ ಜಾಸ್ತಿ ಆಗ್ತಾ ಇರೋದು. ಈಗ 5 ಹಸು ಕರು ಆಗ್ತಾವ ಹೋದ ತಿಂಗಳು, 5 ಹಸುನಲ್ಲಿ ಒಂದೇ ಒಂದು ಹೆಣ್ಗರ ಉಳ್ಕಂತು, ಎಲ್ಲ ಓರಿ 4.
ಓಕೆ.
ಹಂಗೆ ಏನು ಮಾಡೋಕ್ಕಾಗಲ್ಲ, ಆ ಅದೃಷ್ಟ ಇದ್ದಂಗೆ. ಕೆಲವ್ರು ಹೇಳ್ತಾರೆ ಸೆಮೆನು ಬರೀ ಹೆಣ್ಗರ ಹಾಕೋದೇ ಹಾಕು ಅಂತ, ಹಾಕ್ಸ್ಬಿಡ್ತೀವಿ. ಒಂದು ಹಸಿಗೆ ಹಾಕ್ಸಿದ್ದೆ, ಅದು ಹೆಣ್ಗರನು ಹಾಕ್ತು. ಕರ ಏನಾಯಿತು, ಅವು ಯಾವ್ಯಾವ ಸೆಮೆನ್ ಇರ್ತಾವೋ ಏನೋ ಗೊತ್ತಿಲ್ಲ, ಕರ ಬೆಳವಣಿಗೆ ಜಾಸ್ತಿ ಆಗ್ಬಿಟ್ಟಿತ್ತು.
ಓಕೆ.
ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ ಆಗ್ಬಿಡ್ತು ಹಸ ಅಂತ.
ಹ್ಞೂ.
ಆ ಥರ ಪ್ರಾಬ್ಲಮ್ ಆದಾಗ ಸುಮ್ಮನೆ ತಲೆನೋವು. ಮಾಮೂಲಿ ಈಟ್ ಹಾಕ್ಸ್ಬೇಕು ಅಚ್ಚುಕಟ್ಟಾಗಿ. ಈಗ ಒಂದು HF ಹಸಿಗೆ HF ಹಾಕ್ಸೋಣ, ಸುಮ್ಮನೆ ಯಾವ್ದ್ಯಾವ್ದನ್ನೂ ತರಿಸ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹಾಕ್ಸ್ಬಿಟ್ಟು ಹಸ್ಗಳ್ನು ಕಳ್ಕೊಳ್ಳೋದು ಬೇಡ ಅನ್ನೋದು ನನ್ನ ಕಾನ್ಸೆಪ್ಟು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಯಾವ್ದು ಬೇಕು ಅದು ಹಾಕ್ಸ್ಕೊಂತೀವಿ.
ಯಾವ್ಯಾವ ತಳಿಗಳಿದೆ ಸರ್ ಹಂಗಾರೆ?
ನನ್ನ ಹತ್ರ ಈಗ ಬ್ಲ್ಯಾಕ್ ಇದೆ, HF ಇದೆ.
ಹ್ಞೂ ಹ್ಞೂ
ಬ್ಲ್ಯಾಕ್ ಬಂದ್ಬಿಟ್ಟು ಅದು ಜರ್ಸಿಗೆ ಮೀಸಲು, ಬಟ್ ಅಂದರೆ ಬ್ಲ್ಯಾಕ್ ಅಂತ ಕರಿತೀವಿ ನಾವು ಅಷ್ಟೇ.
ಹ್ಞೂ. ಓಕೆ.
ಮತ್ತು ಜರ್ಸಿ ಇದೆ, ಮೂರು ಥರ ಇದೆ.
ಮೂರು ಥರನೂ ಇದೆ.
ಜರ್ಸಿ ಏನು ಇಕ್ಕೊಂಡಿದ್ದೀವಿ ಅಂದರೆ ಈ HFನಲ್ಲಿ ನೀರಿನ ಅಂಶ ಜಾಸ್ತಿ ಬರುತ್ತೆ, ಫ್ಯಾಟ್ನ ಅಂಶ ಕಡಿಮೆ ಇರುತ್ತೆ, ನೀರಿನ ಅಂಶನೇ ಹೆವಿ ಅದರಲ್ಲಿ.
ಹ್ಞೂ. ಹೌದು. ಹ್ಞೂ
ಅದಕ್ಕಾಗಿ ಅದು ಹಾಲನ್ನ ಅದಕ್ಕೆ ಹಾಕೊಂಡ್ರೆ ಮೇಂಟೈನ್ ಆಗುತ್ತೆ ಫ್ಯಾಟು ಅನ್ನೋ ಒಂದು ಉದ್ದೇಶಕ್ಕೆ ಜರ್ಸಿ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಜರ್ಸಿ ಹಾಲು ಕಡಿಮೆ ಇದ್ರೂ ಒಳ್ಳೆ ಫ್ಯಾಟು ಚೆನ್ನಾಗಿ ಬರುತ್ತೆ ಅದು.
ಹ್ಞೂ. ಓಕೆ. ಯಾವ ಹಸು ಜಾಸ್ತಿ ಹಾಲು ಕೊಡ್ತಿದೆ?
ಈಗ ನನ್ನ ಹತ್ರ
ಹ್ಞೂ
HF ಒಂದು ಆ ಮೂಲೆಯಲ್ಲಿ ಐತೆ.
ಹ್ಞೂ.
ನೆಕ್ಸ್ಟ್ ಮಂತ್ ಅದು ಕರ ಹಾಕುತ್ತೆ. ಅದು ಒನ್ ಟೈಮ್ಗೆ 14 ಲೀಟ್ರ್ ಹಾಲು ಬರುತ್ತೆ.
ಒನ್ ಟೈಮ್ಗೆ. ಹ್ಞೂ.
ಹಾಂ, ಇನ್ನು ಉಳ್ದವೆಲ್ಲ ನಾವು 10-11 ಲೀಟ್ರ್ ಅಷ್ಟೇ ಜಾಸ್ತಿ.
ಓಕೆ. ಎಲ್ಲ ಹಸುಗಳೆಲ್ಲ ಎಲ್ಲಿಂದ ತಂದಿರೋದು ನೀವು ಸರ್?
ನಾವೆಲ್ಲ ಇಲ್ಲೇ ಲೋಕಲ್ಲು ಲೋಕಲ್ ಲೋಕಲ್ ಹಳ್ಳಹಳ್ಳಿ ಮೇಲೆ ತಗೊಂಡಿವಿ.
ಲೋಕಲ್ಲು, ಹಳ್ಳಿಗಳ ಮೇಲೆ, ಸಂತೆಲಿ ತರಲ್ಲ?
ಸಂತೆಗೆ ಹೋಗಲ್ಲ ನಾವು.
ಹ್ಞೂ.
ಮತ್ತು ಪಂಜಾಬ್ ಗಿಂಜಾಬು ಅವೆಲ್ಲ ನಮಗೆ ಅವೆಲ್ಲ ಗೊತ್ತಿಲ್ಲ. ನನಗಾಗಿರೋ ಅನುಭವ ನಾನು ಹೇಳ್ತಾ ಇರೋದು. ಬೇರೆಯವ್ರಿಗೆ ಚೆನ್ನಾಗಿ ಸಾಕ್ತವ್ರೆ, ಅವೆಲ್ಲ ನೋ ಪ್ರಾಬ್ಲಮ್, ಚೆನ್ನಾಗಿ ಸಾಕ್ತವ್ರೆ, ಒಳ್ಳೊಳ್ಳೆ ಹಾಲು ಕರಿತವ್ರೆ.
ಹೌದು. ನಿಮ್ಗೆ ಅಡ್ಜಸ್ಟ್ ಆಗಿಲ್ಲ.
ನನಗೆ ಅಡ್ಜಸ್ಟ್ ಆಗಿಲ್ಲ.
ಓಕೆ.
ನಾವೆಲ್ಲ ಹೊರಗಡೆ ಹೋದ ಹಾಂ ಅಯ್ಯೋ ಅವೆಲ್ಲ ಅನುಭವ ಆಗ್ಬಿಡೈತೆ ನಮಗೆ, ತಂದು ಆಗೈತೆ, ಲಾಸು ಮಾಡ್ಕೊಂಬಿಟ್ಟಿದ್ದೀವಿ ಅದರಲ್ಲಿ.
ತಗೊಬಂದಿದ್ದೀರಿ. ಹ್ಞೂ ಹ್ಞೂ.
ಅದಕ್ಕೆ ನಾವು ಅವೆಲ್ಲ ಯಾರಿಗೂ ಸಜೆಷನ್ ಮಾಡೋಕ್ಕೂ ಹೋಗಲ್ಲ, ನಾವು ತರೋಕ್ಕೂ ಹೋಗಲ್ಲ ಅದನ್ನ.
ಓಕೆ.
ನಮಗೇನಪ್ಪ ಹಸ ಬೇಕಾ, 10 ಲೀಟ್ರು, ಹಾಂ 10 ಲೀಟ್ರು ಸಾಕಪ್ಪ, 10 ಲೀಟ್ರಲ್ಲಿ 1 ಲೀಟ್ರ್ ಕಡಿಮೆನೇ ಕೊಡಲಿ, ಹಸ ಅಚ್ಚುಕಟ್ಟಾಗಿರಲಿ ಸಾಕು ನಮಗೆ, ಅಷ್ಟೇ ನಮ್ಮ ಕಾನ್ಸೆಪ್ಟು.
ಹ್ಞೂ ಹ್ಞೂ
ಯಾಕೆ ಈಗ ಒಂದು 20 ಲೀಟ್ರ್ ಬದ್ರೆ ಅಂತ ಅಂದ್ಬಿಟ್ಟು ಈಗ ನಮ್ಮ ಫ್ರೆಂಡ್ದೇ ಆಗಿತ್ತು. ಈಗ ಮೊನ್ನೆ ಮೊನ್ನೆ 20 ಒಂದು ಟೈಮ್ಗೆ 19 ಲೀಟ್ರ್ ಹಾಲು ಕರೀತಿತ್ತು.
ಓಕೆ.
ಅದೇನಾಯಿತು, ತೂಕ ದನ ಸಿಕ್ಕಾಪಟ್ಟೆ ತೂಕ, ಗೊರ್ಸು ಕಳ್ಕೊಂಬಿಡ್ತು.
ಕಾಲ್ದು.
ಹಾಂ, ನೀರಾಡುತ್ತೆ, ನೀರಾಡ್ತಾ ಇರ್ತದೆ, ಅಲ್ಲಿ ಗಂಜಲ ಎಲ್ಲ ತುಳಿತಾ ಇರ್ತದಲ್ವಾ, ಗೊರ್ಸ್ಗೆ ಏನಾಯಿತು, ಕೀವು ಆಗ್ಬಿಟ್ಟು ಗೊರ್ಸೆ ಕಳ್ಕೊಂಬಿಡ್ತು.
ಹ್ಞೂ ಹ್ಞೂ. ಓಕೆ.
1,27,000 ದುಡ್ಡು, ಉಂಡಂಗಲ್ಲ ತಿನ್ನಂಗಲ್ಲ, ಯಾಕೆ ಬೇಕು?
ಹ್ಞೂ. ಓಕೆ. ನೋಡ್ಕೊಂಡಿಲ್ಲ ಅವರು ಸರಿಯಾಗಿ.
ನೋಡ್ಕ ಎಲ್ಲಿ ಈಗ ಒಂದು ಹೊಸ ಆದ್ರೆ ನೋಡ್ಕೊಂತ ಇರ್ತಾರೆ, ಯಾವಾಗಲೂ ಎಲ್ಲ ಹಸುಗಳ್ನು ನೋಡೋಕ್ಕಾಗಲ್ಲ.
ಹೌದು.
ಈಗ ಏನಾರು ಅದಕ್ಕೆ ಹುಷಾರು ತಪ್ಪು ಬೀಳ್ತು ಅಂದ್ರೆ ಹೋಗಿ ನೋಡ್ತೀವಿ. ಚೆನ್ನಾಗಿ ಮೇಯ್ತಾರೋ ಹಸುಗಳ್ನ ಹೆಂಗೆ ನೋಡೋಕ್ಕಾಯ್ತದೆ? ಅದು ಚೆನ್ನಾಗೇ ಇರ್ತವೆ, ಪೂರ ತೀರಾ ಅದ್ಗೆಟ್ಟಾಗೆ ಕೆಳಗೆ ಮನೆಗಳದವು.
ಓಕೆ, ನೀವು ಓಕೆ, ನೀವು ಹಳ್ಳಿ ಮೇಲೆ ತರ್ತೀನಿ ಹಸುಗಳು ಅಂತ ಹೇಳಿದ್ರಿ, ಸಂತೆಲಿ ತರಲ್ಲ ಅಂತ ಹೇಳಿದ್ರಿ.
ಅಲ್ಲಿವರೆಗೂ ನಮಗೂ ಗೊತ್ತಾಗಿರಲ್ಲ. ಹೌದು ಹೌದು.
ಸಂತೆಲಿ ಯಾಕೆ ತರಲ್ಲ ಸರ್?
ಸಂತೆಲಿ ಯಾಕೆ ತರಲ್ಲ ಅಂದರೆ ನಮ್ಮ ಅಪ್ಪಾಜಿ ಹೇಳ್ಕೊಟ್ಟಿರೋದು ಇದು.
ಹ್ಞೂ.
ನಮ್ಮ ಅಪ್ಪಾಜಿ 35 ವರ್ಷದಿಂದ ಅನುಭವ.
ಓಕೆ.
ನಮ್ಮ ದೊಡ್ಡಂಕನಹಳ್ಳಿ ಗ್ರಾಮಕ್ಕೆ ಫಸ್ಟು ಸೀಮೆ ಸಹ ಹಿಂಗೆ ಅವೇ ಅಂತ ತೋರಿಸ್ಕೊಟ್ರು ನಮ್ಮ ಅಪ್ಪಾಜಿ.
ನಿಮ್ಮೂರಿಗೇನೆ?
ನಮ್ಮೂರಿಗೆ, ಬೇರೆ ಊರಲ್ಲಿ ಗೊತ್ತಿಲ್ಲ, ನಮ್ಮ ದೊಡ್ಡಂಕನಹಳ್ಳಿಗೆ.
ಹಾಂ, ಓಕೆ. ಹ್ಞೂ ಹ್ಞೂ.
ನಾನು ಅವಾಗ ಇನ್ನೂ ಚಿಕ್ಕ ಹುಡುಗ, ಚಿಕ್ಕ ಹುಡುಗ ಅಂದರೆ ಚಿಕ್ಕ ಹುಡುಗ, ಸೀಮೆ ಸಹ ಹಿಂಗೆ ಅವೇ ಅಂತ ತೋರಿಸ್ಕೊಟ್ಟಿದ್ದೆ ನಮ್ಮ ಅಪ್ಪಾಜಿ.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಎಲ್ಲ ಥರ ಅನುಭವ ಐತೆ. ನಾಟಿ ದನಿನಲ್ಲಿ ಫಸ್ಟ್ ಅನುಭವ, ಆಮೇಲೆ ಸೀಮೆ ಹಸಿನಲ್ಲಿ ಅನುಭವ ಆಗಿದ್ದು.
ಹ್ಞೂ ಹ್ಞೂ
ಅವರು ಹೇಳಿದ ಪ್ರಕಾರ ಈ ತೊಟ್ಟಿಗೆ ಏನು ಮಾಡ್ತಾರೆ, ಈ ಕೆಲವು ತೊಟ್ಟು ಡ್ರೈ ಆಗ್ಬಿಟ್ಟಿರ್ತವಲ್ಲ, ಈ ಕೆತ್ಲು ಬಾವು ಆಗ್ಬಿಟ್ಟು ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿರ್ತವೆ, ಆ ತೊಟ್ಟಿಗೆಲ್ಲ ಹಾಲು ತುಂಬಿಡ್ತಾರಂತೆ.
ಹ್ಞೂ ಹ್ಞೂ ಹ್ಞೂ
ಹಾಲು ತುಂಬಿಟ್ಟು ಏನು ಮಾಡ್ತಾರೆ, ಏ 4 ತೊಟ್ಟಲ್ಲಿ ಹಾಲು ಸೂಪರಾಗಿ ಬರ್ತದೆ, ಬೇಕಾದ್ರೆ ಕರ್ದು ನೋಡು ಅನ್ನೋ ಲೆಕ್ಕ.
ಹ್ಞೂ.
ಅವೆಲ್ಲ ಅನುಭವ ಆಗೈತೆ ನಮ್ಮ ಅಪ್ಪಾಜಿಗೆ.
ಓಕೆ. ಹ್ಞೂ.
ಆಗಿರೋದಕ್ಕೆ ನಮ್ಗೆ ಹೇಳ್ಕೊಟ್ಟವ್ರೆ, ಆ ಥರ ಎಲ್ಲ ಹೋಗ್ಬಾರ್ದು.
ನಿಮ್ಮ ಅಪ್ಪಾಜಿಯವ್ರಿಗೆ ಆಗೈತೆ, ನಿಮ್ಗಾಗಿಲ್ಲ.
ನನಗಾಗಿಲ್ಲ, ನಾನು ಹೋಗಿಲ್ಲ, ನಾವು ಹೋಗೇ ಇಲ್ಲ, ಏನಂತ ಬೇಡ ಆಗುತ್ತೆ ಅಂತ.
ಬಟ್ ಅವ್ರು ಹೇಳಿದ್ಕೆ ನೀವು ಹೋಗಿಲ್ಲ. ಹಾಂ, ಓಕೆ. ಈ ಥರ ಎಲ್ಲ ಮೋಸ ಆಗುತ್ತೆ ಅಂತ ನೀವು ಹೇಳೋದಕ್ಕೆ.
ಈ ಕೆಲವರು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಹಸ್ಕೊಳ್ತಂದು ಮೋಸ ಆಗಿರೋರು ನೋಡಿದ್ದೀವಲ್ಲ. ಈಗ ನಮ್ಮ ಅಪ್ಪಾಜಿ ಹೇಳಿರೋದ್ಕಿನ್ನ ಈಗ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲಿ ತಂದು ಏ ಕಣ್ವಾಸ ಅಂತಲ್ಲಿ ತಗೊಬಂದೆ ಇದನ್ನ ಅಂದ್ಬಿಟ್ಟು ಆಲೇ ಒಂದು 2.5 ವರ್ಷ ಹಿಂದೆ ಒಂದು ರೆಡ್ಡನ್ನು ತಗೊಬಂದರು.
ಹ್ಞೂ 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 ಹ್ಞೂ.
ಎಲ್ಲಿ ನಮ್ಮೂರರೇ, ಈ ಮನೆ ಹಿಂದೆ ಅವರೇ.
ಓಕೆ.
ನಮ್ಮ ಅಪ್ಪಾಜಿ ಕರ್ಕೊಂಡು ಹೋಗ್ಲಿಲ್ಲ ಅವರು.
ಹ್ಞೂ
ಅವರು ಏನೂ ಗೊತ್ತಿರಲಿಲ್ಲ ಹಸಿನ ಬಗ್ಗೆ.
ಹ್ಞೂ
ಅವರೇ ನಾವು ಹೋಗಿ ತತ್ತಿ ನೋಡು ಹಂಗೆ ಹಿಂಗೆ ಚಾಲೆಂಜ್ ಮೇಲೆ ಹೋದರು ಸಂತೆಗೆ.
ಹ್ಞೂ ಹ್ಞೂ ಹ್ಞೂ
ಹೋಗಿ ತಗೊಂಬಂದರು. ಅಲ್ಲಿ 5 ಲೀಟ್ರ್ ಹಾಲು ಬರ್ತದೆ ಅಂತ ಹೇಳ್ಬಿಟ್ಟು 25,000 ಇಸ್ಕೊಂಡು ದುಡ್ಡು ಕಟ್ಟಿ ಕಳ್ಸಿದ್ರು.
ಹ್ಞೂ
ಇಲ್ಲಿ ಬಂದು ಒಂದಿನ 5 ಲೀಟ್ರ್ ಕರೆದ್ರು.
ಹ್ಞೂ ಹ್ಞೂ.
ಏನಂತ ಕರೆದ್ರು? ಅದ್ರೊಳಗಡೆ ಹಾಲು ತುಂಬಿದ್ರು, ಕರೆದ್ರು.
ಓಕೆ.
ಬೆಳಗ್ಗೆ ಹೊತ್ತಿಗೆ ಎಷ್ಟು ಲೀಟ್ರ್ ಬಂತು? ಅರ್ಧ ಲೀಟ್ರ್ ಹಾಲು ಬಂತು.
ಹ್ಞೂ
ಏ ಎಲ್ಲೋ ಹೊಸ ಜಾಗ ಬಿಡು, ಸೆಟ್ಟಾಗಿಲ್ಲ ಅಂದ್ಬಿಟ್ಟು ಒಂದು 15 ದಿನ ನೋಡಿದ್ರು.
ಹ್ಞೂ.
ಕೊನೆಗೆ ಸಾಬ್ರಿಗೆ ಬರೀ 7,000 ರೂಪಾಯಿ ಮಾರ್ಬಿಟ್ರು.
ಓಕೆ.
ಅವೆಲ್ಲ ನೋಡಿದೀವಲ್ವ, ಹಂಗಾಗಿ ನಾವು ಸಂತೆಗೆ ಹೋಗಲ್ಲ.
ಹ್ಞೂ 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 ಹ್ಞೂ.
ಸುಮ್ಮನೆ ಯಾಕೆ ಬೇಕು
ಓಕೆ, ಸಂತೆಯಲ್ಲಿ ಹಸಿ ಯಾಮಾರಿಸ್ತಾರೆ ಅನ್ನೋದು.
ಮೋಸ? ಕೆಲವ್ರು ಮೋಸ ಮಾಡಲ್ಲ, ಎಲ್ರಿಗೂ ನಾವು ಹೇಳಲ್ಲ, ಕೆಲವ್ರು ಇದ್ದಾರೆ ಓ ಖತರ್ನಾಕ್ಗಳು ಅವರೇ.
ಹ್ಞೂ ಹ್ಞೂ. ಕೆಲವರು.